ನಮಸ್ತೆ ಮಕ್ಕಳೇ, ನಾನಿವತ್ತು ನಿಮಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದೂರಲ್ಲಿ ಒಂದು ಪುಟ್ಟ ಮನೆ. ಆ ಪುಟ್ಟ ಮನೆಯಲ್ಲಿ ಒಂದು ಪುಟ್ಟ ಇಲಿ. ಆ ಇಲಿ ಹೆಸರೇನು ಗೊತ್ತಾ? ಗಣೇಶ. ನಿಮಗೆಲ್ಲ ಗೊತ್ತು, ಫೋಟೋದಲ್ಲೆಲ್ಲ ನೋಡಿರ್ತೀರ. ಗಣೇಶ ಅಂದರೆ ಅವನು ಹೇಗೆ ಕಾಣ್ತಾನೆ? ಅವನಿಗೆ ಡೊಳ್ಳು ಹೊಟ್ಟೆ ಇರುತ್ತೆ. ಆದರೆ ಈ ಗಣೇಶ ಅನ್ನೋ ಇಲಿಗೆ ಹೊಟ್ಟೆ ತುಂಬ ಸಣ್ಣಕ್ಕಿರುತ್ತೆ. ತುಂಬ ದಿನ ಅದಕ್ಕೆ ಊಟ ಸಿಕ್ಕಿರಲ್ಲ, ಅದಕ್ಕೆ ಅದು ಕೊರ್ಗಿ ಕೊರ್ಗಿ ಸಣ್ಣ ಆಗೋಗಿರುತ್ತೆ. ಆದ್ರೂ ಅಕ್ಕಪಕ್ಕ ಇರೋಂಥ ಇಲಿಗಳು ದಿನ ಅದನ್ನ ರೇಗಿಸ್ತಾ ಇರ್ತವೆ. ನಿನ್ನ ಹೆಸರು ಮಾತ್ರ ಗಣೇಶ, ಆದ್ರೆ ನಿನ್ನ ಹೊಟ್ಟೆ ಸಣ್ಣಕ್ಕಿದೆ ಅಂತ. ಹಿಂಗೆ ಇರ್ಬೇಕಾದ್ರೆ ಆ ಪುಟ್ಟ ಮನೆ ಮಾಲೀಕ ಆ ಮನೆಯಲ್ಲಿ ಒಂದು ದೊಡ್ಡ ಬುಟ್ಟಿನಲ್ಲಿ ಧಾನ್ಯನ ತುಂಬಿ ಇಟ್ಟಿರ್ತಾನೆ. ಇದನ್ನ ನೋಡಿದ ಗಣೇಶ ಅನ್ನೋ ಈ ಇಲಿ ಅದನ್ನ ಏನಾದ್ರೂ ಮಾಡಿ ತಿನ್ಬಿಟ್ಟು ನಾನು ಎಲ್ರಿಗಿಂತ ಸ್ಟ್ರಾಂಗು ದಪ್ಪ ಆಗ್ಬೇಕು ಅಂತ ಆ ಬುಟ್ಟಿ ಹತ್ರ ಹೋಗುತ್ತೆ. ಬುಟ್ಟಿನಲ್ಲಿ ಒಂದು ಸಣ್ಣ ತೂತ್ ಮಾಡುತ್ತೆ. ಅದ್ರ ದೇಹ ಸಣ್ಣಗಿರುತ್ತಲ್ಲ, ಆ ದೇಹ ಹೋಗಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಣ್ಣಕ್ಕಿರುತ್ತೆ ಆ ರಂಧ್ರ. ಆ ರಂಧ್ರದ ಒಳಗಡೆಯಿಂದ ಆ ಬುಟ್ಟಿ ಒಳಗಡೆ ಹೋಗುತ್ತೆ ಇಲಿ. ಅಲ್ಲಿ ಒಳಗಡೆ ನೋಡಿದ್ರೆ ಫುಲ್ಲು ಧಾನ್ಯ ತುಂಬಿರುತ್ತೆ. ಇದಕ್ಕೂ ಹೊಟ್ಟೆ ಹಸಿವಾಗಿರೋದಕ್ಕೂ ಅದಕ್ಕೂ ಚೆನ್ನಾಗಿ ಆ ಧಾನ್ಯನ ತಿಂದ್ಬಿಡುತ್ತೆ. ತಿಂದಾದ್ಮೇಲೆ ಏನಾಗುತ್ತೆ, ಅದ್ರ ಹೊಟ್ಟೆ ಊದ್ಕೊಂಡು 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 ದಪ್ಪಕ್ಕಾಗೋಗುತ್ತೆ. ಒಂದು ಹೆಜ್ಜೆ ಇಡೋ ಕೂಡ ಆಗ್ತಿರಲ್ಲ ಆ ಇಲಿಗೆ. ಸೊ ಏನು ಮಾಡುತ್ತೆ, ಆ ರಂಧ್ರದ ಹತ್ರ ಬಂದು ನುಗ್ಗಕ್ಕೆ ಹೋಗುತ್ತೆ ಮತ್ತೆ ವಾಪಸ್ ಬರೋದಕ್ಕೆ. ಆದರೆ ಅದು ನುಗ್ಗಕ್ಕಾಗಲ್ಲ, ಯಾಕೆಂದ್ರೆ ಸಣ್ಣ ರಂಧ್ರ ಕೊರ್ದಿರುತ್ತೆ. ಮತ್ತೆ ಮತ್ತೆ ರಂಧ್ರ ಕೊರಿಯೋಣ ಅಂತ ಅಂದ್ರೆ ಆಗ್ತಿರಲ್ಲ ಅದಕ್ಕೆ, ಯಾಕೆಂದ್ರೆ ತಿಂದು ತಿಂದು ಸುಸ್ತಾಗೋಗಿರುತ್ತೆ. ಏನ್ ಮಾಡೋದು, ಸುತ್ತಮುತ್ತ ನೋಡುತ್ತೆ, ಯಾರು ಇಲ್ಲ, ಯಾರಾದ್ರೂ ಬಂದ್ರೆ ಏನ್ ಗತಿ, ಭಯ ಇರುತ್ತೆ ಅದಕ್ಕೆ. ಇದೇ ಯೋಚನೆಯಲ್ಲಿ ಇಲಿ ಇರ್ಬೇಕಾದ್ರೆ ಅಲ್ಲಿಗೆ ಒಂದು ಮೊಲ ಬರುತ್ತೆ. ಈ ಮೊಲ ನಮ್ಮ ಈ ಗಣೇಶ ಅನ್ನೋ ಇಲಿಗೆ ಫ್ರೆಂಡ್. ಆಗ ಮೊಲ ಬಂದು ಕೇಳುತ್ತೆ, ಯಾಕೆ ಏನ್ ಯೋಚನೆ ಮಾಡ್ತಿದ್ಯಾ ನೀನು ಅಂತ. ಆಗ ಇಲಿ ಹೇಳುತ್ತೆ, ನಾನು ಒಳಗಡೆ ಬರ್ಬೇಕಾದ್ರೆ ಒಂದು ಸಣ್ಣ ರಂಧ್ರ ಕೊರೆದ್ಬಿಟ್ಟು ಬಂದ್ಬಿಟ್ಟೆ, ಚೆನ್ನಾಗಿ ತಿಂದೆ, ಹೊಟ್ಟೆ ದಪ್ಪ ಆಗೋಯ್ತು, ಈಗ ಹೊರಗಡೆ ಹೋಗಕ್ ಆಗ್ತಿಲ್ಲ ನನಗೆ, ಏನ್ ಮಾಡ್ಲಿ ಅಂತ. ಅದಕ್ಕೆ ಆ ಮೊಲ ಹೇಳುತ್ತೆ, ನಿನ್ಗೇನ್ ಬುದ್ಧಿ ಇಲ್ವಾ, ಸಿಕ್ತು ಅಂತ ಹೆಂಗ್ ಬೇಕಂಗ್ ತಿನ್ಬಿಟ್ರೆ ಹಿಂಗೆ ಆಗೋದು, ಅನ್ಭವ್ಸು, ನಿನ್ ಹೊಟ್ಟೆ ಸಣ್ಣ ಆಗೋವರೆಗೂ ಇಲ್ಲೇ ಇರು ಅಂತ ಬೈದ್ಬಿಟ್ಟು ಮೊಲ ಹೊರಟ್ಬಿಡುತ್ತೆ ಅಲ್ಲಿಂದ. ಆದ್ರೆ ಈ ಇಲಿ ಬೈದಲ್ಲೇ ಅವತ್ತೆಲ್ಲ ಅಲ್ಲೇ ಇರುತ್ತೆ. ಮರುದಿನ ಬೆಳಿಗ್ಗೆಗೆ ಅದ್ರ ಹೊಟ್ಟೆ ಸ್ವಲ್ಪ ಕರಗಿ ಸಣ್ಣ ಆಗಿರುತ್ತೆ. ಈಗ್ಲಾದ್ರೂ ಈ ಗಣೇಶ ಅನ್ನೋ ಇಲಿ ಆ ರಂಧ್ರದಿಂದ ಹೊರಗಡೆ ಬರುತ್ತಾ? ಹ್ಮ್ ಹ್ಮ್ ಬರ್ಲಿಲ್ಲ. ಯಾಕೆ? ಈಗ ಹೊರಟೋದ್ರೆ ಮತ್ತೆ ನನ್ನ ಎಲ್ಲ ಆಡ್ಕೊಂತಾರೆ, ಸಣ್ಣ ಆಗೋಗಿದ್ಯಾ ಅಂತ. ಇಲ್ಲೇ ಇದ್ದು ಇನ್ನೂ ಸ್ವಲ್ಪ ತಿನ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮತ್ತೆ ತಿನ್ನೋಕೆ ಶುರು ಮಾಡ್ಬಿಡುತ್ತೆ. ತಿಂದು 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 ಮತ್ತೆ ದಪ್ಪ ಆಗ್ಬಿಡುತ್ತೆ ಹೊಟ್ಟೆ. ಹೊಟ್ಟೆ ಫುಲ್ ದಪ್ಪ ಆಗಿದೆ, ಒಂದ್ ಹೆಜ್ಜೆ ಇಡಕ್ ಆಗ್ತಾ ಇಲ್ಲ, ಈಗ್ಲೂ ಹೋಗಕ್ಕಾಗಲ್ಲ ಅದಕ್ಕೆ. ಆದ್ರೆ ಅದಕ್ಕೊಂದು ಧೈರ್ಯ ಬಂದ್ಬಿಟ್ಟಿರುತ್ತೆ, ನಿನ್ನೆ ಎಲ್ಲ ಇಲ್ಲೇ ಇದ್ದೆ ಏನೂ ಆಗ್ಲಿಲ್ಲ, ಇವತ್ತು ಇಲ್ಲೇ ಇದ್ಬಿಡೋಣ ಏನೂ ಆಗಲ್ಲ ಅಂತ ಐಡಿಯಾ ಮಾಡ್ಬಿಟ್ಟು ಅಲ್ಲೇ ಸೇರ್ಕೊಬಿಡುತ್ತೆ. ಆದ್ರೆ ಅದೇ ಟೈಮ್ಗೆ ಅಲ್ಲಿಗೊಂದು ಬೆಕ್ಕು ಬರುತ್ತೆ. ಇದು ಮಲಗಿರುತ್ತಲ್ಲ ಇಲಿ, ತಗೊಂಡ್ ಚೆನ್ನಾಗಿ ತಿನ್ಬಿಡುತ್ತೆ ಅದನ್ನ. ಅಲ್ಲಿಗೆ ಗಣೇಶ ಅನ್ನೋ ಇಲಿ ಕತೆ ಮುಗೀತು. ಮಕ್ಕಳೇ, ಇದರಿಂದ ನಿಮ್ಗೇನ್ ಅರ್ಥ ಆಗತ್ತೆ? ನೀವು ಕೂಡ ಅಪ್ಪ ಅಮ್ಮನ ಜೊತೆ ಎಲ್ಲಾದ್ರೂ ಆಚೆ ಹೋದಾಗ ನಂಗೆ ಅದ್ ಕೊಡ್ಸು, ನಂಗೆ ಇದ್ ಕೊಡ್ಸು ಅಂತ ಅಂದ್ಬಿಟ್ಟು ಚೆನ್ನಾಗಿ ತಿಂತೀರಾ. ಆದ್ರೆ ಮನೆಗೆ ಬಂದಾಗ ನಿಮ್ಗೆ ಹೊಟ್ಟೆ ನೋವು ಬರೋದು ಎಲ್ಲ ಆಗತ್ತೆ. ಸೊ ನೀವು ಆಚೆ ಹೋದಾಗ ಸಿಕ್ ಸಿಕ್ಕಿದ್ನೆಲ್ಲ ತಿನ್ಬಿಟ್ಟು ಹೊಟ್ಟೆ ಕೆಡ್ಸ್ಕೊಂಬೇಡಿ. ಅತಿ ಆಸೆ ಗತಿಗೇಡು ಅನ್ನೋದನ್ನ ನಾವು ಈ ಗಣೇಶನ ಕತೆ ಮುಖಾಂತರ ತಿಳ್ಕೊಬೋದು. ನಿಮ್ಗೆಲ್ಲ ಕತೆ ಇಷ್ಟ ಆಯ್ತಾ? ಮುಂದಿನ ಸಲ ಇನ್ನೊಂದು ಕತೆ ಜೊತೆ ಸಿಗ್ತೀನಿ.